ಬಿ ವೈ ಬಸವರಾಜಪ್ಪನವರು ನೀರು ಬಳಕೆದಾರ ಸಂಘದ ಅಧ್ಯಕ್ಷರು, ಬೀರಗೊಂಡನಹಳ್ಳಿ. ಬಂದ ತಕ್ಷಣ ಅವರ ವ್ಯಕ್ತಿತ್ವದ ಬಗ್ಗೆ ನನಗೆ ಭಯಂಕರ ಅಭಿಮಾನ ಆಯ್ತು. ಎಷ್ಟೊಂದು ಹುರುಪು ಅಂತಂದರೆ, ಈ ಸರ್ ನನಗೀಗ ವಯಸ್ಸು ಹೆಚ್ಚಾಗ್ಬಿಟ್ಟೈತಿ, ಈಗ ಇಪ್ಪತ್ತೈದು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀನಿ, ಇನ್ನು ಸಾಕು ಅನ್ನಿಸ್ತದೆ. ಸನ್ಮಾನ್ಯ ಬಿ ವೈ ಬಸವರಾಜಪ್ಪನವರೇ, ನಿಮ್ಗೆ ವಯಸ್ಸಾಗಿಲ್ಲ, ಹುಮ್ಮಸ್ಸಿಗೆ ವಯಸ್ಸನ್ನೋದಿಲ್ಲ. ನೀವು ಮನಸ್ಸುಗಳನ್ನು ಕಟ್ಟುವ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ನಮಗೆ ತಮ್ಮಂಥವರ ನೇತೃತ್ವ ಬೇಕು. ಮನಸ್ಸು ಹ್ಯಾಕ್ ಕಟ್ಟಬೇಕು ಅಂತಂದರೆ, ನೀರು, ಈ ಕಡೆ ಕೃಷಿ, ಇವೆರಡರ ಸಂಬಂಧ ಎಲ್ಲರೂ ಒಗ್ಗೂಡಿ ಭೇದ ಭಾವಗಳನ್ನು ಮರೆತು ಎಲ್ಲರೂ ನಾಳೆಗಾಗಿ ಇಂದಿಗಾಗಿ ನೀರನ್ನು ಉಪಯೋಗಿಸಿ ಕೃಷಿ ಕಾರ್ಯ ಮಾಡಬೇಕು. ಇಂಥದಕ್ಕೆ ನೇತೃತ್ವ ಬೇಕು. ನಿಮ್ಮವರೇ ಇದ್ದಾರೆ, ನಿಮ್ಮೊಳಗೆ ಒಬ್ಬರು ಇದ್ದಾರೆ. ಎಷ್ಟೊಂದು ಸಂತೋಷವಾಗಿ ಓಡಾಡಿಕೊಂಡು ಆ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವ ಬಿ ವೈ ರಜ ಬಸವರಾಜಪ್ಪನವರಿಗೆ ಮೊದಲು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಷ್ಟೊತ್ತು ಪಟ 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 ಮಾತಾಡ್ತಾ ಇದ್ದಾರೆ. ಈ ಭಾಗದ ಹಿಂದಿನ ಇಂಜಿನಿಯರ್ ಹನುಮಂತಪ್ಪನವರು, ಅವರು ನಮ್ಮಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಅವರಿಗೆ ನಾವು ಅಸೋಸಿಯೇಟ್ ಪ್ರೊಫೆಸರ್ ಅಂತ ಕರಿತೀವಿ, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಬಹಳ ಅಭಿಮಾನಿ. ಈ ಅವರು ದಾವಣಗೆರೆಯವರು. ಈ ಭಾಗದಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ನೆನಪಿಟ್ಕೊಂಡಿರ್ತಾರೆ. ನಿಮ್ಮೆಲ್ಲರ ಸಲುವಾಗಿ ಕಾರ್ಯಕ್ರಮ ರೂಪಿಸಿ ನಮ್ಮನ್ನೆಲ್ಲರನ್ನೂ ಇಲ್ಲಿ ಹಿಡ್ಕೊಂಡು ಬಂದಿರ್ತಾರೆ ಅವರು. ಇಂತಹ ಅಭಿಮಾನಿ ಅಧಿಕಾರಿ ಇವತ್ತು ವೇದಿಕೆ ಮೇಲಿದ್ದಾರೆ. ಆಮೇಲೆ ಶಂಕರಪ್ಪ ಎಸ್ ಎ ಡಬ್ಲ್ಯೂ ಇದ್ದಾರೆ. ಸ್ವಲ್ಪ ಮಾತಾಡಿದ್ರು, ಆದರೆ ಇನ್ಮಿಂದೆ ಎಲ್ಲವನ್ನೂ ತಿಳ್ಕೊಂಡು ನಿಮ್ಮೊಂದಿಗೆ ಸದಾ ಇರ್ತಾರೆ ಅವರು. Is A disciplined officer ಇದ್ದಾರೆ ಈ ಶಂಕರಪ್ಪನವರೇ. ಇವತ್ತು ಇಲ್ಲಿ ಚರ್ಚೆ ಮಾಡೋಣ, ಏನು ನೀವು ತಿಳ್ಕೊಳ್ರಿ ಎಲ್ಲ ವಿಷಯ. ಇಲ್ಲಾಂದ್ರೆ ನೀವು ನಮ್ಮ ವಾಲ್ಮೀಕಿ ಬನ್ನಿ. ಅದಕ್ಕೆ ಯಾರ್ಯಾರು ರೈತರು ಗೊತ್ತಿರೋದಿಲ್ಲ ಎಲ್ಲರನ್ನೂ ಕರ್ಕೊಂಡು ಬನ್ನಿ. ಅದು ಸಂಸ್ಥೆ ಇರೋದು ಈ ನಾಡಿನ ಸಮಸ್ತ ಇಂಜಿನಿಯರ್ಗಳಿಗೆ, ಸಮಸ್ತ ರೈತರಿಗೆ, ಮೊಟ್ಟ ಮೊದಲು ರೈತರಿಗೆ. ಅದಕ್ಕೆ ಅಲ್ಲಿ ನೀವು ಎಷ್ಟು ತಿಳಿದಿಲ್ಲೋ ಅಷ್ಟು ನಾವು ತಿಳಿಸಿ ಹೇಳ್ತೀವಿ. ಅಲ್ಲಿ ಎಲ್ಲವೂ ಪಿ ಪಿ ಟಿ ಇರ್ತದೆ, ಎಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಎಲ್ಲ ಇರ್ತವೆ. ಆಮೇಲೆ ಎಸ್ ವಿ ರಾಜಶೇಖರಪ್ಪನವರು ಇದ್ದಾರೆ. ಅವ್ರು ಮಾತಾಡೋಕ್ಕೆ ಶುರು ಮಾಡಿದರೆ ಬಹುಶಃ ನೆವರ್ ಅದು ಸ್ಟಾಪ್ ಆಗೋದಿಲ್ಲ. ಅಷ್ಟು ಅದ್ಭುತ ವಿಷಯ ಬಲ್ಲವರಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಆಗಿ ರಿಟೈರ್ ಆದವರು ಅವರು. ಈ ಭಾಗದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಕೃಷಿಗೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು, ನೀರಾವರಿ ವ್ಯವಸ್ಥೆಯೊಳಗೆ ಏನು ಮಾಡಬಹುದು, ಮಾಡಬಾರದು, ಇವೆರಡರ ಬಗ್ಗೆ ಸಮಸ್ತವಾಗಿ ನಿಮಗೆ ಹೇಳ್ಕೊಡ್ಲಿಕ್ಕೆ ಅವರು ಬಂದಿದ್ದಾರೆ.
ಸನ್ಮಾನ್ಯ ಸುರೇಶ್ ಕುಲಕರ್ಣಿ ಅವರಿದ್ದಾರೆ ವೇದಿಕೆ ಮೇಲೆ. ಇವ್ರನ್ನ ಯಾಕೆ ವಿವರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವರೆಲ್ಲರ ಭಾಗವಹಿಸುವಿಕೆ ಇದೆ. ಇಲ್ಲಿ ಸುಮ್ಮನೆ ಬಂದರು ಏನೋ ಒಂದು ಕಾರ್ಯಕ್ರಮ ಮಾಡಿ ಫೋಟೋ ತಕೊಂಡು ಹೋದ್ರಲ್ಲ. ವಾಲ್ಮಿ ಸಂಸ್ಥೆ, ವಾಲ್ಮಿ ಅಂದ್ರೆ ನೆಲ ಮತ್ತು ಜಲ, ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆ, Water and Land Management Institute. ಈ ನಾಡಿನ ಸಮಸ್ತ ಸಮಸ್ತ ನೀರಿನ ಒಂದು ಲೆಕ್ಕಾಚಾರ ಅಲ್ಲಿ ಆಗ್ತದೆ. ಕರ್ನಾಟಕ ರಾಜ್ಯದ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಬ್ಬ ರೈತನಿಗೆ, ಪ್ರತಿಯೊಬ್ಬ ನೀರಾವರಿ ಇಲಾಖೆ ಅಧಿಕಾರಿಗಳನ್ನ ನಾವು ಜೋಡಿಸುವ ಕಾರ್ಯ ಮಾಡ್ತೀವಿ, ಅವರಿಗೆ ತರಬೇತಿ ಕೊಡುವ ಕಾರ್ಯ ಮಾಡ್ತೀವಿ. ಎದಕ್ಕಂದ್ರೆ ನಮ್ಮದು ಸಂಖ್ಯೆ ಹೆಚ್ಚಾಗಲಿ ಅಂತಲ್ಲ. ಇಲ್ಲಿ ನೋಡದೆ ಕೇಳಿದೆ ನಾನು ಇಷ್ಟೊತ್ತು, ಎಷ್ಟೋ ಜನರಿಗೆ ನೀರು ಸರಿಯಾಗಿ ಬರೋದಿಲ್ಲ, ಕಾಲುವೆಗಳು ಸರಿಯಾಗಿ ಮೇಂಟೆನೆನ್ಸ್ ಆಗ್ತಾ ಇಲ್ಲ, ಎಲ್ಲರಿಗೂ ಮುಟ್ಟಬೇಕು ಅನ್ನುವಂಥದ್ದು ಇದು ಬಹಳ ಮಹತ್ವದ್ದು. ಈ ವಿಷಯದೊಳಗೆ ನಿಮ್ಮೆಲ್ಲರ ಒಗ್ಗಟ್ಟು ಹೇಗೆ ಇರಬೇಕು, ಪಿ ಐ ಎಂ ಅಂತಂದು ನಾವಿಲ್ಲಿ ಹೇಳ್ತೀವಿ. ಏನು ರೈತರ ಪಾಲ್ಗೊಳ್ಳುವಿಕೆಯಿಂದ ಸಮರ್ಥ ನೀರಾವರಿ ನಿರ್ವಹಣೆಯ ಒಂದು ಕೇಂದ್ರ ವ್ಯಕ್ತಿಯವರು ನಮ್ಮ ಸುರೇಶ್ ಕುಲಕರ್ಣಿ ಅವರು. ಆಮೇಲೆ ಪ್ರಶಾಂತ್ ಇದ್ದಾನೆ ಇಲ್ಲಿ, ಸಬ್ ಸೆಕ್ಷನ್ ಆಫೀಸರ್. ನೀನು ಹೆಚ್ಚು ಮಾತಾಡ್ಬೇಕಪ್ಪ, ರೈತರ ಸೇವೆಗಾಗಿದ್ದೀವಿ ನಾವು. ನಾನು ಇದ್ದೀನಿ, ನೀನು ಇದೆಯಾ, ನಿಮ್ಮ ಎ ಡಬ್ಲ್ಯೂ ಅವರು ಇದ್ದಾರೆ, ಇರಲಿ. ಅವ್ರೊಂದು ಮಾತು ಹೆಚ್ಚು ಕಡಿಮೆ ಮಾಡ್ತಾರೆ, ಮಾತಾಡಿದ್ರು ಏನು ತೊಂದರೆ ಇಲ್ಲ. ನಮ್ಮವರೇ ಇದ್ದಾರೆ, ನಮ್ಮ ರಾಜ್ಯದ ರೈತರಿದ್ದಾರೆ, ನಮ್ಮ ಕಮಾಂಡ್ ಏರಿಯಾದಲ್ಲಿ ಬರುವಂಥ ರೈತರಿದ್ದಾರೆ. ನಮಗೆಲ್ಲ ಸರ್ಕಾರ ಇಷ್ಟೊಂದು ಪಗಾರ ಕೊಟ್ಟಿರೋದು ನಮ್ಮ ಕುಟುಂಬ ನಿರ್ವಹಣೆಗೆಲ್ಲ, ಅದು ಎರಡನೇ ಮಾತು. ಎದಕ್ಕಿಂತ ಮೊದಲು ನಮ್ಮ ರೈತರ ಸೇವೆ ಮಾಡ್ಬೇಕು ನಾವೆಲ್ಲರೂ. ಆಮೇಲೆ ಬೀರಗೊಂಡನಹಳ್ಳಿ, ರಾಂಪುರ, ಹನುಮನಹಳ್ಳಿ, ಬೆನಕನಹಳ್ಳಿ, ಆನ್ವೇರಿ ಗ್ರಾಮದ ಸಮಸ್ತ ರೈತ ಬಾಂಧವ ಬಾಂಧವರಿದ್ದೀರಿ. ಅದಕ್ಕೆ ನಿಮ್ಗೆಲ್ಲರಿಗೂ ಆದರಣೀಯ ಸ್ವಾಗತ ಕೋರಿ ನನ್ನ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭದ್ರಾ ಅಚ್ಚುಕಟ್ಟು ಪ್ರದೇಶದ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಸಾಸಿವೆಹಳ್ಳಿ ಉಪವಿಭಾಗದಲ್ಲಿ ನೀರು ಬಳಕೆದಾರರ ಸಹಕಾರ ಸಂಘಗಳ ಪದಾಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ ಇವತ್ತು ಒಂದಿನದ ಪುನಶ್ಚೇತನ ತರಬೇತಿ ಅಂತ ಹೇಳಿದೀವಿ. ಹಾಗೂ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ. ಏನಿದು ಪುನಶ್ಚೇತನ ಅಂತ? ಪುನಶ್ಚೇತನ ಯಾಕೆ ಮಾಡ್ಬೇಕು ಅಂದ್ರೆ ಇರ್ಲಿಲ್ವೇ ಅಥವಾ ಇದ್ರೂ ಇರ್ಲಾರ್ದಂಗಿತ್ತು? ಇದ್ರೂ ಇರ್ಲಾರ್ದಂಗೆ ಇದ್ದದಕ್ಕೆ ಮತ್ತೆ ಪುನಶ್ಚೇತನ ಮಾಡ್ತಾರೆ. ಯಾ ಪುನಶ್ಚೇತನ ಮಾಡ್ತೀವೋ ಬಿಡ್ತೀವೋ ಅಥವಾ ಇಂಥ ಆಕ್ಟಿವ್ ಅಧ್ಯಕ್ಷರು ಅದಾರೋ ಇಲ್ಲೋ, ಕೃಷಿ ಅಂತೂ ನಡೀತಿರ್ತದೆ. ಇಲ್ಲಿ ಏನ್ ತರಬೇತಿ ಅಂತಂದ್ರೆ ಕೃಷಿ ಕಾಯಕ ನಿತ್ಯ ನಡೀತಾ ಇದೆ. ಸರ್ಕಾರ ನೋಡ್ರಿ, ಇಲ್ಲಿ ಫೋಟೋ ಹಾಕಿ ಇದ್ದಾರೆ ಮುಂದೆ, ಭವಿಷ್ಯ ಅಲ್ಲಿ ಗಂಟೆ ಹೊಡಿತಾ ಇದೆ ದೇವಸ್ಥಾನದೊಳಗೆ. ಆ ದೇವಸ್ಥಾನ ಅಲ್ಲಿ ಡ್ಯಾಮಿನ ಚಿತ್ರ ಇದೆ. ನನಗೆ ಎರಡು ಸೇಮ್ ಕಾಣ್ತಾ ಇಲ್ಲ. ಇದನ್ನು ನಿಜವಾದ ದೇವಸ್ಥಾನ, ಇದನ್ನು ಸಹಿತ ಅಲ್ಲಿ ಪರಮಾತ್ಮ ಇದ್ದಾನೆ, ಇಲ್ಲಿ ಜೀವಜಲ ಇದೆ. ಹೌದೇನು?
ಇದು ಭಾವನಾತ್ಮಕ ವಿಷಯ ಅಲ್ಲ, ಚಪ್ಪಾಳೆ ಗಿಟ್ಟಿಸ್ಲಿಕ್ಕೆ ನನ್ಗೆ ಮಾತಾಡೋ ಇಷ್ಟ ಇಲ್ಲ. ನಿಜತ್ವ ಇದೆ, ಜೀವನದ ಭಾಗವಾಗಿದೆ. ನಾವಲ್ಲಿ ಬಂದು ಕೈ ಮುಗಿಯೋದು ಏನ್ ಕೇಳ್ತೀವಿ ಹೇಳಿ? ದೇವರೇ ನನ್ನನ್ನು ಚೆನ್ನಾಗಿಡು, ನನ್ನೊಂದಿಗೆ ನನ್ನ ಕುಟುಂಬವನ್ನು ಚೆನ್ನಾಗಿಡು, ನನ್ನೊಂದಿಗೆ ಎಲ್ಲರನ್ನೂ ಚೆನ್ನಾಗಿಡು. ಯಾಕಂದ್ರೆ ನಾನು ಒಬ್ಬನೇ ಚೆನ್ನಾಗಿದ್ರೆ ನಡೀದಿಲ್ಲ, ಬೇರೆಯವ್ರ ಹತ್ರ ಇಲ್ಲ ಅಂದ್ರೆ ನನ್ನದು ಕಿತ್ಕೋಬೋದಲ್ಲ. ಎಲ್ಲರೂ ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ. ಇವತ್ತು ನಮ್ಮ ರಾಜ್ಯದೊಳಗೆ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಟಿ ಎಂ ಸಿ ನೀರಿದೆ. ಅದರೊಳಗೆ ಹದಿನಾರು ನೂರ ತೊಂಬತ್ತೈದು ಟಿ ಎಂ ಸಿ, ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಅಷ್ಟೇ ನೀರು ಹಿಡಿದಿಡ್ತೀವಿ ನಾವು. ಹೆಚ್ಚಿನ ನೀರು ಸಿಗೋದಿಲ್ಲ ನಮ್ಮ ಕೈಗೆ, ಹರಿದು ಹೋಗ್ತದೆ. ಎಂತೆಂಥ ಬೃಹತ್ ಡ್ಯಾಮ್ಗಳಿದಾವೆ ಅಂತಂದ್ರೆ, ನಾನು ಆ ಅಪರ್ ಕೃಷ್ಣ ಪ್ರಾಜೆಕ್ಟಿಂದ ಬರ್ತೇನೆ, ಆ ಭಾಗದಲ್ಲಿ ಕೆಲಸ ಮಾಡಿದವನು ನಾನು.
ಹ್ಞೂ ಚಾಲ್ರಿ ಸರ್. ಸರಿ ಸರಿ ಸರಿ.
ಬಹಳ ದೊಡ್ಡ ಡ್ಯಾಮ್ ಇರೋದು ನಮ್ಮ ಆಲ್ಮಟ್ಟಿ.
ಲೇಟ್
ಎಸ್, ಇಲ್ಲಿನೂ ಸಹಿತ ಇಂಥ ಅದ್ಭುತ ಡ್ಯಾಮಿನ ಚಿತ್ರ ಇದೆ. ಇಷ್ಟು ನೀರು ಯಾಕೆ ಹಿಡಿದಿಟ್ಟು ಹೇಳ್ರಿ?
ಗಂಟೆ ಗಂಟೆ.
ಯಥೇಚ್ಛವಾಗಿ ಅದನ್ನು ಖರ್ಚು ಮಾಡ್ರಿ ಅಂತಿಲ್ಲ.
ಸರಿ ಸರಿ.
ಆ ನೀರು ಅಲ್ಲಿ ಹಿಡಿದಿಟ್ಟಿದ್ದು ಜೀವಜಲ, ಅದನ್ನು ಲೆಕ್ಕ ಹಾಕಿ ಉಪಯೋಗಿಸಬೇಕೆಲ್ಲ. ಯಾಕೆ ಹಾಕಬೇಕು? ನೀರು ಹಾಳಾಗಬಾರ್ದು. ಆತ್ಮೀಯರೇ, ಬಹಳ ಮಹತ್ವದ ವಿಷಯ, ನಮ್ಮ ಮಣ್ಣು ಹಾಳಾಗಬಾರ್ದು, ಇದನ್ನು ತಿಳ್ಕೊಳ್ಳಿ. ಇಲ್ಲಿ ಜಮೀನ್ ನಮ್ಮ ನಮ್ಮ ವಾರಸಾ ಪ್ರಕಾರ ಬಂದಿದ್ದಾವೆ. ಹೇಗೆ ಬಂದವು ಹೇಳಿ? ಸುಮ್ ನಮ್ಮ ತಂದೆಯವ್ರು ನಮಗೆ ಕೊಟ್ಟರು, ಅವ್ರ ತಂದೆ ಅವ್ರು ಕೊಟ್ಟಿದ್ರು. ಎಷ್ಟು ಆನುವಂಶದಿಂದ ಎಷ್ಟು ಹಿಂದೆ ಹೋಗ್ಬೇಕು ನಾವು? ಬರೀ ಒಂದು ಇಂಚು ಮಣ್ಣು ತಯಾರಾಗಬೇಕಾದ್ರೆ ಆರ್ನೂರು, ಏಳ್ನೂರು, ಎಂಟುನೂರು ವರ್ಷ ಬೇಕು. ಇಪ್ಪತ್ತೈದು ವರ್ಷಕ್ಕೆ ಒಂದು ವಂಶಾವಳಿ ಬರುತ್ತೆ. ನೂರು ವರ್ಷಕ್ಕೆ ನಾಲ್ಕು ವಂಶಗಳು ಬರ್ತಾವೆ. ಅಜ್ಜ, ಮಗ, ಮೊಮ್ಮಗ, ಮರಿ ಮೊಮ್ಮಗ. ಹೀಗೆ ಎಂಟುನೂರು ವರ್ಷದೊಳಗೆ ಎಂಟು ಪಟ್ಟು ಮೂವತ್ತೆರಡು ಮಂದಿ ಬಂದು ಹೋದ್ರು. ಅವಾಗ ಇಷ್ಟು ಮಣ್ಣು ತಯಾರಾಗುತ್ತೆ, ಒಂದು ಇಂಚು. ಇಲ್ಲಿ ಎಷ್ಟಿದೆ ಈ ಭೂಮಿ ಒಳಗೆ? ಹತ್ತಿಪ್ಪತ್ತು ಫೂಟ್ ಇದೆ. ಹಾಗಿದ್ರೆ ಎಷ್ಟು ಸಾವಿರ ವರ್ಷಗಳಿಂದ ಈ ಮಣ್ಣು ತಯಾರಾಗಿದೆ. ಈಗ ಡ್ಯಾಮ್ ಕಟ್ಟ್ಯಾರ, ನೀರು ಕೊಟ್ಟಾರಂತಂದ್ರೆ ಯಥೇಚ್ಛವಾಗಿ ಅದಕ್ಕೆ ನೀರು ಉಳಿಸ್ ಉಪಯೋಗಿಸೋದು. ಎಷ್ಟು ಕಡೆ ಸವಳಾಗ್ತಾ ಇದೆ, ಯಾರ್ಯಾರು ನೀರು ಸಿಗ್ತಾ ಇಲ್ಲ, ಕೆಳಮಟ್ಟದ ರೈತರು ಎಷ್ಟು ಜಮೀನು ಜವಳಾಗತ್ತೆ. ಮೊದಲು ಜವಳಾಗದ್ದು ಅಂದ್ರೆ ಅರ್ಥ ಏನು? ನಾವು ಮೇಲಿಂದನೂ ನೀರು ಕೊಡ್ತಾ ಇರ್ತೀವಿ, ಕೆಳಗಡೆಯಿಂದನೂ ಅಂತರ್ಜಲ ಮೇಲೆ ಬರ್ತಿರ್ತದೆ, ನಿಮ್ಗೆ ಗೊತ್ತಾಗ್ತಿರೋದಿಲ್ಲ ಅಷ್ಟೇ. ಅದು ಅಂತರ್ಜಲ ಮೇಲೆ ಬಂದು ಮೇಲಿನ ನೀರು ಅದ್ರ ಜೊತೆ ಕೂಡ್ಕೊಂತು ಅಂತಂದ್ರೆ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿರ್ತದೆ. ನೀರು ನಿಂತ್ಬಿಡ್ತು ಅಂತಂದ್ರೆ ಕೆಳಗಲಿದ್ದ ನೀರು ಮೇಲೆ ಬರ್ಬೇಕಾದ್ರೆ ಸುಮ್ಮನೆ ಬರೋದಿಲ್ಲ. ಮಣ್ಣಿನೊಳಗಿರುವಂತಹ ಎಲ್ಲ ಲವಣಾಂಶಗಳನ್ನ, ಉಪ್ಪನ್ನು, ಉಪ್ಪು ಅಂತೀವಿ ನಾವು, ಉಪ್ಪಂದ್ರೆ ಇದೇ ಉಪ್ಪಲ್ಲ, ಲವಣಗಳಿಗೆ ಉಪ್ಪು ಅಂತ ಇನ್ನೊಂದು ರೀತಿ ಕರಿತೀವಿ. ಅದನ್ನ ತಗೊಂಡ ಮೇಲೆ ಬರುತ್ತೆ. ಬರ್ಬೇಕಾದ್ರೆ ತಾನು ಆವಿಯಾಗಿ ಹೋಗ್ತದೆ, ಆ ಉಪ್ಪನ್ನು ಅಲ್ಲೇ ಬಿಟ್ಟು ಹೋಗುತ್ತೆ. ಅದಕ್ಕೆ ನಮ್ಮ ಜಮೀನು ಮೊದಲು ಜವಳ ಆಗ್ತದೆ, ಆಮೇಲೆ ಏ ಸೌಂಡ್ ಮಾಡಬೇಡ್ರಿ ಕೂತ್ಕೊರ, ಆಮೇಲೆ ಸವಳ ಆಗ್ತದೆ. ಸವಳ ಯಾಕೆ? ಅದು ತಗೊಂಡ್ ಬಂದೈತಲ್ಲ ನೀರು, ನೀರು ಮೇಲೆ ಬರಬೇಕಾದ್ರೆ ಮಣ್ಣಿನೊಳಗಿರುವಂತಹ ಸವಳು ಬಹಳ ಕೆಳಗಿದ್ದದ್ದು ಮೇಲೆ ಬರ್ತದೆ. ಆ ಸವಳು ಹೆಚ್ಚೆಚ್ಚಾದಂಗೆ ಕ್ಷಾರ ಮಟ್ಟಕ್ಕೆ ಹೋಗುತ್ತೆ ಭೂಮಿ, ಅದ್ರೊಳಗೆ ಏನು ಬೆಳೆಯುತ್ತೆ. ಬೇಕಾದಷ್ಟು ಗೊಬ್ಬರ ಹಾಕ್ತಾ ಇದ್ದೀನಿ, ಯಾಕೋ ಆಗ್ತಾ ಇಲ್ಲ. ಕೊನೆಗೆ ಏನೂ ಇಲ್ಲ ಅಂದ್ರೆ ಯಾರೋ ನನ್ನ ಜಮೀನು ಮಾಟ ಮಾಡ್ತಾರೆ ಅಂತ ತಲೆ ಒಳಗೆ ಬರ್ತದೆ. ಅದು ಯಾವುದು ಸರಿ, ಅದು ಯಾವುದು ಸರಿಯಲ್ಲ. ವಿಜ್ಞಾನ ಒಂದೇ ಸತ್ಯ, ದೇವರ ಸತ್ಯ, ವಿಜ್ಞಾನ ಸತ್ಯ. ಈ ವಿಜ್ಞಾನವನ್ನ ಅರ್ಥ ಯಾರು ಕೃಷಿ ಕಾಯಕ ಮಾಡ್ತಾರೆ? ಮಾತಾಡಬೇಡ ಅಂತ ಹೇಳ್ತೀನಿ, ಮತ್ತೂ ಮಾತಾಡ್ತಾರೆ. ಮಣ್ಣು ನಮ್ಮ ಹತ್ರ ಇರುತ್ತಿದ್ದು ಯಥೇಚ್ಛವಾಗಿ ನೀರು ಯಾಕೆ ಹೇಗಂದ್ರೆ, ಇಲ್ಲಿ ಸಹಭಾಗಿತ್ವದಲ್ಲಿ ನೀರಾವರಿ ಪದ್ಧತಿ ಅಂತ ಹೇಳಾಕತ್ತೀವಿ. ಓ, ಇವರು ನಮ್ಮ ತಲೆ ಮೇಲೆ ಹಾಕಿ ಇವ್ರು ದೂರ ಆಗ್ತಾ ಇದ್ದಾರೆ. ಇದೀಗ ನಮ್ಮ ಎ ಡಬ್ಲ್ಯೂ ಅವರು ಮಾತಾಡಿದರು, ಮೊನ್ನೆ ಮೊನ್ನೆ ಬಂದಾರ, ಒಬ್ಬರೇ ಸೆಕ್ಷನ್ ಆಫೀಸರ್ ಇದ್ದಾರೆ. ಇವ್ರು ಇಬ್ರು ಸೇರಿ ಸಾವಿರ, ಎರಡು ಸಾವಿರ, ಐದಾರು ಸಾವಿರ ರೈತರು ಬರ್ತಾರೆ. ಎಲ್ಲರನ್ನು ಹೇಗೆ ಭೇಟಿಯಾಗಿ ನೀರು ಕೊಡ್ತಾರೆ ಹೇಳಿ ನೋಡೋದು ಸಾಧ್ಯವೇ ಇಲ್ಲ ಕೊಡ್ಲಿಕ್ಕೆ. ಅವರು ಕಾಲುವೆಗಳನ್ನು ಸರಿಯಾಗಿ ಮೇಂಟೈನ್ ಮಾಡಿ ಕಾಲುವೆ ಒಳಗೆ ನೀರು ಹರಿಸ್ಬೋದು. ಎಲ್ಲಿವರೆಗೆ? ತೂಬಿನವರೆಗೆ. ತೂಬು ಕಾಲುವೆಯಿಂದ ಹೊರಗಡೆ ಬರುತ್ತದಲ್ಲ, ಅದು ತೂಬು. ಅಲ್ಲಿವರೆಗೆ ನೀರು ಕೊಡ್ತೀರಿ ಸಾಹೇಬ್ರೆ? ರೈಟ್. ಅಲ್ಲಿವರೆಗೆ ನೀರು ಕರೆಕ್ಟಾಗಿ ಕೊಡಬೇಕು, ಅವ್ರ ಕರ್ತವ್ಯ. ಇಬ್ರದ್ದು ಕರ್ತವ್ಯ ಹೇಳ್ತಾ ಇದ್ದೀನಿ. ತೂಬಿನ ಕೆಳಗಡೆ ಬಂತಲ್ಲ, ನಾವು ನೀರು ಬಳಕೆದಾರ ಸಂಘ ಸಂಘ ಈಗ ಬಸವೇಶ್ವರ ಜಾತ್ರೆ ಆಗ್ಬೇಕಾದ್ರೆ ಒಗ್ಗಟ್ಟಾಗಿ ಎಲ್ಲರೂ ಬರ್ತೀವಿ. ಎಲ್ಲರೂ ಹತ್ತು, ಐವತ್ತು, ನೂರು ಪಟ್ಟಿ ಹಾಕಿ ಜಾತ್ರೆ ಮಾಡಿ ಆ ದೇವರನ್ನ ಈಶ್ವರನ ತಲೆ ಮೇಲೆ ಇಟ್ಕೊಂಡು ಸಂಭ್ರಮಿಸ್ತೀವಿ. ಇದು ನಮ್ಮ ಬದುಕಿನ ಜಾತ್ರೆ. ಈ ದೇವರ ಆಶೀರ್ವಾದದೊಂದಿಗೆ ನಮ್ಮ ಕೃಷಿ ಜಾತ್ರೆ ಹೇಗೆ ಮಾಡಬೇಕು? ಆ ತೂಬಿನಡಿ ಬರುವ ಎಷ್ಟು ರೈತರಿದ್ದಾರೆ? ಒಂದೊಂದು ಕಡೆ ನೂರ ಐವತ್ತು, ಎರಡು ನೂರು ಹೆಕ್ಟರ್ ಇದ್ದಾವೆ, ಒಂದೊಂದು ಕಡೆ ಏಳ್ನೂರು ಹೆಕ್ಟರ್ ತನೂ ಇದೆ, ಏಳ್ನೂರು ಎಂಟುನೂರು ಹೆಕ್ಟರ್ ತನೂ ಇದೆ. ಎವರೇಜ್ ಐದುನೂರು ಹೆಕ್ಟರ್, ನಾನ್ನೂರ ಐವತ್ತರಿಂದ ಐದುನೂರು ಬರ್ತದೆ. ಅಷ್ಟರೊಳಗೆ ಎಷ್ಟು ಮಂದಿ ರೈತರು ಬರ್ತೀವಿ? ಹದಿನೈದು, ಇಪ್ಪತ್ತು, ಮೂವತ್ತು, ಮ್ಯಾಕ್ಸಿಮಮ್ ಮೂವತ್ತು, ಮೂವತ್ತೆರಡು ಮಂದಿ. ಅವರೆಲ್ಲರೂ ಸೇರಿ ಹೇಗೆ ಮೊಟ್ಟ ಮೊದಲು ತೂಬಿನ ಹತ್ರ ಯಾವ ಜಮೀನು ಬಂತು? ಅವರೇ ಒಬ್ಬರೇ, ಅವರೇ ನಾಲ್ಕು ಜನ ಉಪಯೋಗಿಸೋದಲ್ಲ ಇದು.
ಇದೀಗ ಹೇಳಿದೆ ಮಣ್ಣು ನೀರಿನ ಸಂಬಂಧ. ಸಿಕ್ಕಾಪಟ್ಟೆ ನೀರು ನಿಲ್ಲಿಸ್ಬಿಟ್ರೆ ಮಣ್ಣು ಹಾಳಾಗತ್ತೆ ಅನ್ನೋದನ್ನ ತಲೆ ಇಟ್ಕೊಂಡು ಯಾವ ಬೆಳೆ ಬೆಳೀತಾ ಇದೆಯೋ ಆ ಬೆಳೆಗೆ ಸೂಕ್ತವಾಗುವಂತಹ ನೀರನ್ನು ಉಪಯೋಗಿಸ್ತಾ ಒಬ್ರದಾದ್ಮೇಲೆ ಒಬ್ರು, ಒಬ್ರದಾದ್ಮೇಲೆ ಅದಕ್ಕೆ ನೀರು ಬಳಕೆದಾರ ಸಂಘ ಬೇಕಾಗಿದ್ದು. ಸಹಕಾರದಿಂದ ನೀರು ಕೊನೆಯವರೆಗೂ ಬರಬೇಕು. ಎಲ್ಲರೂ ಉಪಯೋಗಿಸಿದ್ದೆ ಆಯ್ತು ಅಂತಂದ್ರೆ ಅವಾಗ ಬದುಕಿನಲ್ಲಿ ಸಂಭ್ರಮ ಇದೆ. ಹಾಗಿದ್ರೆ ನೀರು ಬಳಕೆದಾರ ಸಂಘ ಅಂತಂದ್ರೆ ಸಂಘದ ಚಿತ್ರಣ ನಮ್ಮ ಸುರೇಶ್ ಸರ್ ಕೊಡ್ತಾರೆ. ಸರ್, ಆಮೇಲೆ ಹನ್ನೆರಡು ಮಂದಿ ಇಂಜಿನಿಯರ್, ಹದಿನ ಸೆಕ್ರೆಟರಿ, ಹದ್ ಹದಿನಾಲ್ಕು ಜನ ಇರ್ತಾರೆ. ಒಟ್ಟು ಹನ್ನೆರಡು ಜನ ಇರ್ತೀರಿ ನೀವು ಸಂಘದಲ್ಲಿ. ಹದಿಮೂರನೇ ವ್ಯಕ್ತಿ ನಿಮ್ಮ ಕಾರ್ಯದರ್ಶಿ, ಹದಿನಾಲ್ಕನೇದವ್ರು ನಮ್ಮ ಇಂಜಿನಿಯರ್. ಅವ್ರು ಬಂದಾಗ ಗೌರವದಿಂದ ಕರೆಸ್ಬೇಕು. ನಮ್ಮ ಸೆಕ್ಷನ್ ಆಫೀಸರ್ ಬಂದಾಗ ಸಾಹೇಬ್ರೆ ಬರ್ರಿ, ಏನ್ ಮಾಡೋದು, ಇದು ಇಷ್ಟು ಖುಷಿಯಾಗಿ ಮಾಡಬೇಕು. ನಾನು ಈ ಹುದ್ದೆಯಲ್ಲಿ ಬಿಜಾಪುರ ಭಾಗದಲ್ಲಿ, ಇಂಡಿ ಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಸಹಿತ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದ್ರೂ ಎಷ್ಟು ಆತ್ಮೀಯತೆ ಇದೆ. ನಮ್ಮ ಬದುಕೇ ರೈತರೊಂದಿಗೆ ಇರ್ತದೆ. ಆದರೆ ಅದು ಸಾಕಾರ ಆಗ್ಬೇಕಂದ್ರೆ ಎಲ್ಲರ ಸಹಕಾರ ಮುಖ್ಯ. ತಿಳಿತದಿಲ್ಲ ನಿಮ್ಗೆ ಎಂತ ಏನು ಇಂಜಿನಿಯರ್ ಆಗಿ ಅಂತ ನೀವು ಒಂದ್ಸಲ ಬೆದರಿಸಿದ್ರೆ ನಿಮ್ಗೆ ಭೇಟಿ ಆಗೋದಿಲ್ಲ, ಸಮಸ್ಯೆ ಸಮಸ್ಯೆನೇ ಉಳಿತದೆ. ಅದಕ್ಕೋಸ್ಕರ ಈಗ ಇಲ್ಲಿ ನೋಡಿದ್ರೆ ಎಷ್ಟು ಸುಂದರವಾದ ವಾತಾವರಣ ಐತೆ, ಹಸಿರು, ಹಚ್ಚ ಹಸಿರು. ತೋಟಗಾರಿಕೆ ಬೆಳೆನೇ ಹೆಚ್ಚಿದ. ಮತ್ತೆ ಆಮೇಲೆ ಭತ್ತ ಬೆಳೀತಾರೋ ಏನೋ, ಆ ಜಮೀನು ಬಿಟ್ಟಿದ್ರಿ ಇಲ್ಲಿ. ತೋಟಗಾರಿಕೆ ಎಲ್ಲ ಕಡೆ ಅಡಿಕೆ, ತೆಂಗು ಹಾಗೂ ಇತರೆ ಬೆಳೆಗಳನ್ನು ಬೆಳೀತಾ ಇದೆ. ಇದರ ಟ್ಯಾಕ್ಸ್ ಎಷ್ಟೈತ್ರಿ? ಒಬ್ಬೊಬ್ಬರಿಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಅರವತ್ತು ರೂಪಾಯಿ ಒಂದು ಎಕರೆಗೆ. ಎಷ್ಟು ರೊಕ್ಕ ಇಷ್ಟದ್ರಿ ಅಂದ್ರೆ ಏನೋ ಖರೀದಿ ಮಾಡಕ್ ಹೋದ್ರೆ ಮೇಲಿಂದ ಇಪ್ಪತ್ತ್ ಮೂವತ್ತು ರೂಪಾಯಿ ಉಳಿತ ನೀನೇ ಇಟ್ಕೊಂತಂದು ಹೇಳುವಷ್ಟರ ಮಟ್ಟಿಗೆ ಉದಾರತೆ ಐತಿ. ಇಂಥ ದೊಡ್ಡ ಡ್ಯಾಮ್ ಕಟ್ಟಿ ಸರ್ಕಾರ ನೋಡ್ರಿ, ಕರ್ನಾಟಕ ಸರ್ಕಾರ ಅಂದ್ರೆ ನಾನು ಸರ್ಕಾರಿ ಅಧಿ ಅಧಿಕಾರಿ ಇದೀನಿ ಅನ್ನೋದಕ್ಕೆ ಹೊಗಳ್ತಾ ಇಲ್ಲ. ಅದು ಒಂದು ಆಡಳಿತ ವ್ಯವಸ್ಥೆ ಸರ್ಕಾರ ಅಂದ್ರೆ. ಅಲ್ಲಿ ಮುಖ್ಯಮಂತ್ರಿಗಳು, ಸಚಿವರು, ಮುಖ್ಯ ಇಂಜಿನಿಯರು, ಇತರ ಇಂಜಿನಿಯರ್ಗಳು, ಏನೇನು ಈ ರೀತಿ ಅವರು ತಾತ್ಕಾಲಿಕವಾಗಿರ್ತಾರೆ. ಅದೇನು ಆಡಳಿತ ನಡೀತದೆ ಅದು ವ್ಯವಸ್ಥೆ ಕೊನೆ ತನಕ ಇರ್ತದೆ. ಇಲ್ಲ ಆಡಳಿತ ಈ ಕಡೆ ನಮ್ಮ ಉಪಭೋಗದಾರ, ನಮ್ಮ ರೈತರು, ಈ ವ್ಯವಸ್ಥೆಗೆ ಸರ್ಕಾರ ಅಂತ ಕರೆಯೋದು. ಹೌದು, ಎಷ್ಟು ಅದ್ಭುತವಾಗಿ ಮಾಡೈತೆ. ಕಾನೂನೇ ತಂದಿದೆ. ಕಾನೂನು ಕಾಡ ವ್ಯಾಪ್ತಿಯೊಳಗೆ ಪಿ I M ಸಹಭಾಗಿತ್ವದ ನೀರಾವರಿ ಪದ್ಧತಿ ಕಾನೂನದು. ಅದು ಏನು ಅಧಿಕಾರ ನಿಮ್ಮ ಕೈಗೆ ಕೊಟ್ಟಿರೋದು. ಎಲ್ಲರೂ ಒಬ್ಬರಿಗೆ ಒಬ್ರು ಒಬ್ಬರಿಂದ ಒಬ್ಬರು ಹಂಚಿಕೊಂಡು ನೀರು ಉಪಯೋಗಿಸ್ಕೊಳ್ಳಿ.
ಆ ರೀತಿ ಆಗಿದ್ದೆ ಆಯ್ತಂದ್ರೆ ಜಮೀನು ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲರಿಗೂ ನೀರು ಸಿಗುತ್ತೆ, ಸುಭಿಕ್ಷೆ ಇರ್ತದೆ. ಅದನ್ನು ಹ್ಯಾಕ್ ಎಷ್ಟರ ಮಟ್ಟಿಗೆ ತಿಳ್ಕೋಬೇಕು? ಈಗಲೇ ನಿಮಗೆ ಇದ್ರ ಬಗ್ಗೆ ಒಂದು ಐಡಿಯಾ ಕೊಟ್ಟು ಬಿಡ್ತೀನಿ. ನೀವು ಕಬ್ಬು ಬೆಳೆದಿದ್ರಿ, ಕಬ್ಬು ಇಲ್ಲಿ ಯಾರು ಬೆಳೆದಿದ್ದು ನೋಡಿಲ್ಲ. ಕಬ್ಬು ಬೆಳೆದಿದ್ರೆ ನಾ ಅದೇ ಹೆಚ್ಚು ನಾಲ್ಕುನೂರು ರೂಪಾಯಿ. ಆಮೇಲೆ ಭತ್ತ ಬೆಳೆದ್ರೆ ಬರೀ ನೂರು ರೂಪಾಯಿ ಒಂದು ಎಕರೆಗೆ. ಗೋಧಿ, ಹತ್ತಿ, ಎಣ್ಣೆಕಾಳುಗಳು ಹಾಗೂ ತೋಟಗಾರಿಕೆ ಬೆಳೆಗಳು ಅರವತ್ತು ರೂಪಾಯಿ. ನಾ ಇದೀಗ ಹೇಳಿದೆ, ಒಂದು ಎಕರೆಗೆ ಅರವತ್ತು ರೂಪಾಯಿ. ಯಾವುದಕ್ಕೆ ನೀರು ಕಡಿಮೆ ಬರ್ತದೋ, ಗೋವಿನ ಜೋಳ, ಬಿಳಿ ಜೋಳ, ನವಣೆ, ರಾಗಿ, ಈಗ ಮೂವತ್ತೈದು ರೂಪಾಯಿ. ಇದು ರೇಟ್ ಯಾವಾಗಿಂದ ಗೊತ್ತಿದೆ? ಹತ್ತೊಂಬತ್ತು ನೂರ ಅರವತ್ತೈದು. ಬಹುಶಃ ಹೋಗಿ ಇದರೊಳಗೆ ಎಷ್ಟೋ ಜನ ಹುಟ್ಟೇ ಇಲ್ಲ. ಅವತ್ತಿನ ರೇಟ್ ಇವತ್ತಿನವರೆಗೂ ಅವೇ ಇದೆ. ಕರ್ನಾಟಕ ಸರ್ಕಾರ ಇವನ್ನ ಹೆಚ್ಚು ಮಾಡಬೇಕಾಗಿತ್ತು, ಯಾಕೆ ಮಾಡೋದಿಲ್ಲ ಹೇಳಿ? ಈ ನಾಡಿನ ಸಮಸ್ತ ರೈತರಿಗೆ ಒಳ್ಳೇದಾಗಲಿ ಅಂತ ಇದನ್ನು ತಿಳ್ಕೊಂಡು ಮಾಡಲಿ ಅಂತ. ಎಷ್ಟು ಸಂಘಗಳು ಇವತ್ತೊಂದು ಹನ್ನೆರಡು ನೂರಿಂದ ಹದಿನೈದು ನೂರು ಸಂಘಗಳು ಎಷ್ಟು ಒಳ್ಳೆ ಲೇವಾದೇವಿ ಮಾಡ್ತಾ ಇದಾವಂತಂದ್ರೆ, ಇಷ್ಟೇ ನೀವು ಟ್ಯಾಕ್ಸ್ ಕಟ್ಟಿದ್ರೊಳಗನೆ ಸಂಘಕ್ಕೆ ಎಷ್ಟು ಆದಾಯ ಆಗ್ತದೆ ಅಂತ ನಾ ಈಗ ಮುಂದೆ ಹೇಳ್ತೀನಿ, ನಾನು ಅದನ್ನ ಅರ್ಥ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಅಂದ್ರೆ ಒಂದೊಂದು ಸಂಘದವರು ನಾಲ್ಕು ಐದು ಲೋಡ್ ಗೊಬ್ಬರ ತರಿಸ್ತಾ ಇದ್ದಾರೆ. ಎಲ್ಲಿ? ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ನಿಂದ, ಎಲ್ಲಿ ರಿಟೇಲರ್ ಕಡೆ ಹೋಗೋದಿಲ್ಲ, ಅಲ್ಲಿಂದ ತರಿಸಿ ಕನಿಷ್ಠ ಒಂದು ಐದು ಎರಡು ಮೂರು ಪರ್ಸೆಂಟ್ ಹಾಕಿ ತಮ್ಮ ರೈತರಿಗೆ ಕೊಡ್ತಾರೆ. ಅದು ಒಂದು ಆದಾಯ ಸಂಘಕ್ಕೆ ಬರುತ್ತೆ. ನಮ್ಮ ರೈತರಿಗೆ ಕಡಿಮೆ ಬೆಲೆಯೊಳಗೆ ಒಳ್ಳೆ ಕ್ವಾಲಿಟಿಯ ಗೊಬ್ಬರ ಸಿಗ್ತಾ ಇದ್ದದ್ದು. ಇದು ನೀವು ಯಾಕೆ ಮಾಡಬಾರ್ದು? ಇಷ್ಟು ಸುಶಿಕ್ಷಿತರಿದ್ದೀರಿ, ವಿದ್ಯಾವಂತರಿದ್ದೀರಿ, ಸುಶಿಕ್ಷಿತರಿದ್ದೀರಿ. ಸುಶಿಕ್ಷಿತ ಶಬ್ದ ಎಲ್ಲ ಬಂತದ್ರೊಳಗೆ. ಇಷ್ಟು ಒಳ್ಳೆ ಪ್ರದೇಶದೊಳಗೆ ಇದ್ದೀರಿ. ನಾನು ಹನುಮಂತಪ್ಪನವ್ರಿಗೆ ಹೇಳ್ತೀನಿ, ಮತ್ತೆ ಮೂರು ನಾಲ್ಕು ಸಲ ಕರೀತೀರಿ ಕರೀರಿ, ಎಲ್ಲರನ್ನೂ ಒಗ್ಗಟ್ಟು ಮಾಡುವಂಥ ಪ್ರಯತ್ನ, ಇದನ್ನೆಲ್ಲ ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳುವಂಥದ್ದು. ಇದನ್ನು ನೀವು ಮಾಡಿದ್ದೇ ಆಯ್ತಂದ್ರೆ ಇಡೀ ರಾಷ್ಟ್ರಕ್ಕೆ ಮಾದರಿ ಆಗ್ತದೆ. ಮೊನ್ನೆ ನಮ್ಮ ಕಾಗೆ ಕೊಡಮಗ್ಗಿಯ ನೀರು ಬಳಕೆದಾರ ಸಂಘ ರಾಷ್ಟ್ರ ಪ್ರಶಸ್ತಿ ಪಡೆಯಿತು. ನಿಮ್ಮಾಗೆ ಇದ್ದಾರೆ ಅವರು. ಅಲ್ಲಿಯ ಕಾರ್ಯದರ್ಶಿ, ಇಲ್ಲಿಗೆ ಕಾರ್ಯದರ್ಶಿ ಯಾರಿಲ್ಲ, ಇವರ ಅಧ್ಯಕ್ಷರ ಇವರ ಕಾರ್ಯದರ್ಶಿ ಯಾರಿಲ್ಲ.
ನಾಲ್ಕು ಜನ ಇದ್ದೀವಿ ಕಾರ್ಯದರ್ಶಿಗಳು.
ಇಷ್ಟೇ ಇಷ್ಟೇ ರೇಟ್ ಇದಾವೆ. ಎಷ್ಟು ಕನಿಷ್ಠ ರೇಟ್ ಇದಾವೆ ಹೇಳ್ರಿ. ಆಮೇಲೆ ಇದು ಇದ್ರ ತರೀಕೆ ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ ಎಲ್ಲ.
ಎರಡು ಭಾಗ ಐತೆ. ಒಂದು ನೀರು ಕೊಡುವಿಕೆ, ಕೊಡುವಿಕೆ ಭಾಗ, ಒಂದು ನೀರು ಉಪಯೋಗಿಸುವುದು. ಕೊಡೋದು ಯಾರು? ನಮ್ಮ ಇಂಜಿನಿಯರ್ ಕೊಡ್ತಾರೆ. ಅವ್ರು ಹ್ಯಾಕ್ ಕೊಡ್ತಾರೆ? ಎಷ್ಟು ಕ್ಯೂಬಿಕ್ ಮೀಟರ್ ನೀರು ಕೊಟ್ಟೆ ಅಂದ್ರೆ ಅವ್ರು ಅಳತೆ ಮಾಡ್ಕೊಂಡು ಕೊಡಕ್ಕಾಗ್ತಿರೋದಿಲ್ಲ. ತೂಬು ಅವರಲ್ಲಿ ಚಾರ್ಟ್ ಇರ್ತದೆ, ಯಾವ ತೂಬಿನೊಳಗೆ ಎಷ್ಟು ನೀರು ಹೋಗ್ತದೆ, ಎಷ್ಟು ತಾಸು ಹೋಗಿದೆ, ಅದ್ರ ಪ್ರಕಾರ ಎಷ್ಟು ಕ್ಯೂಬಿಕ್ ಮೀಟರ್ ಹೋಯ್ತು ನೀರು ಅಂತ. ಒಂದು ಸಾವಿರ ಘನಮೀಟರ್ ಹೋದರೆ ಒಂದು ಸಾವಿರ ಘನಮೀಟರ್ಗೆ ಹನ್ನೆರಡು ರೂಪಾಯಿ. ನಿಮಗೆ ಲೀಟರ್ನಾಗ ಹೇಳ್ತೇನೆ, ಹತ್ತು ಲಕ್ಷ ಲೀಟರ್ ನೀರು ಸರ್ಕಾರ ವಿಧಿಸೋದು ರೇಟ್ ಎಷ್ಟಂದ್ರೆ ಹತ್ತು ಲಕ್ಷ ಲೀಟರ್ ನೀರು. ಇಲ್ಲಿ ನೀರಿನ ಬಾಟ್ಲಿ ಇಟ್ಟಾರೆ, ಇಲ್ಲಿ ಇದು ಒಂದು ಲೀಟರ್, ಇದು ಒಂದು ಲೀಟರ್ ಅಲ್ಲಿ ಅರ್ಧ ಲೀಟರ್. ಇಂಥವು ಯಾರು ಈ ಇದಕ್ಕೆ ಎಷ್ಟು ಕೊಟ್ಟಿರಿ? ಎರಡು ಒಂದು ಲೀಟರ್ ಲೀಟರ್ ಬಾಟ್ಲಿಗೆ ಎಷ್ಟೈತೆ ರೇಟ್? ಇಪ್ಪತ್ತು ರೂಪಾಯಿ. ಆ ಬಾಟ್ಲಿ ಎಂದು ಹುಟ್ಟಿದೆಯೋ ಈ ಹದಿನೈದು ವರ್ಷದಿಂದ ಅಷ್ಟೇ ರೇಟ್ ಐತೆ. ಯಾಕಂದ್ರೆ ಅದೇ ಹೆಚ್ಚದು, ಆ ಪ್ಲಾಸ್ಟಿಕ್ ಬಾಟಲಿನ ಖರ್ಚು ಸೇರ್ಕೊಳ್ತದೆ ಒಳಗೆ. ಈ ಬಾಟಲ್ ಖರೀದಿ ಮಾಡುವ ಉದಾರತೆ ನಮ್ಮೆಲ್ಲರಲ್ಲಿ ಇದೆ, ನಾನು ನೆನ್ಕೊಂಡು. ಆದರೆ ಹತ್ತು ಲಕ್ಷ ಲೀಟರ್ ನೀರು ಸರ್ಕಾರ ನಿಮ್ಮ ಜಮೀನಿಗೆ ಹರಿಸಿದಾಗ ಸರ್ಕಾರ ನಿಮಗೆ ನಿಮ್ಮ ಸೊಸೈಟಿಗೆ ಚಾರ್ಜ್ ಮಾಡೋದು ಹನ್ನೆರಡು ರೂಪಾಯಿ. ಇದು ಟ್ಯಾಕ್ಸ್. ಇದು ನಿಮ್ಗೆ ಅಳತೆ, ಒಬ್ಬೊಬ್ಬರಿಗೆ ಅಳತೆ ಮಾಡ್ಕೊಡಕ್ಕಾಗೋದಿಲ್ಲ. ಅದು ಆ ತೂಬಿಗೆ ಬಂದ ತಕ್ಷಣ ಆ ಸೊಸೈಟಿ ಇರ್ತೈತಿ, ಸೊಸೈಟಿಗೆ ಚಾರ್ಜ್ ಮಾಡ್ತದೆ. ನೀವು ಹೇಗೆ ಆಕರಣೆ ಮಾಡ್ತೀರಿ? ಕಾರ್ಯದರ್ಶಿಗಳು ಅಥವಾ ಅಧ್ಯಕ್ಷರು ಎಲ್ಲರೂ ಸೇರಿ, ಇದು ಬಾಡಿ ಐತಿಲ್ಲ, ಅಥವಾ ಹತ್ತು ಮಂದಿ ಹನ್ನೆರಡು ಮಂದಿ ನೀವೆಲ್ಲರೂ ಸೇರಿ ಹೇಗೆ ಆಕರಣ, ಬೆಳೆ ಯಾವ್ದ್ಯಾವ್ದು ಬೆಳೆದಿ ಬೆಳೆದಿದ್ದೀರಿ? ಒಬ್ರು ಗೋವಿನ ಜೋಳ ಬೆಳೆದಾರೆ, ಗೋವಿನ ಜೋಳ ಬೆಳೆದ್ರೆ ಮೂವತ್ತೈದು ರೂಪಾಯಿ ಒಂದು ಎಕರೆಗೆ. ಕಬ್ಬು ಹಾಕಿದ್ದಾರೆ ನಾಲ್ಕುನೂರು, ಭತ್ತ ಹಾಕಿದ್ದಾರೆ ನೂರು, ತೋಟಗಾರಿಕೆ ಬೆಳೆ ಅಡಿಕೆ ಅರವತ್ತು ರೂಪಾಯಿ ಒಂದು ಎಕರೆಗೆ. ಒಂದು ಎಕರೆ ಅಡಿಕೆ ಇತ್ತಂದ್ರೆ ಅರವತ್ತು ರೂಪಾಯಿ ಕೊಡೋದು ಅಷ್ಟೇ, ಇದಕ್ಕಿಂತ ಹೆಚ್ಚಿನ ಏನೂ ಇಲ್ಲ. ಇಷ್ಟು ಕೊಟ್ಟಿದ್ದೇ ಆಯ್ತು ಅಂತಂದ್ರೆ ಇಲ್ಲಿ ನೋಡಿ, ಇದನ್ನು ಯಾರು ಕಲೆಕ್ಟ್ ಮಾಡ್ತಾರೆ? ಆ ಸಂಘದ ಕಾರ್ಯದರ್ಶಿ ಕಲೆಕ್ಟ್ ಮಾಡ್ತಾರೆ. ಆಮೇಲೆ ಇಲ್ಲಿ D C B D C B ಅಂತ ಮಾತು ಬರ್ತವೆ, ಅದು ಭಾಳ ಡೀಟೇಲ್ ಬೇಡ. ಡಿ ಅಂದ್ರೆ ಡಿಮಾಂಡ್. ನಮ್ಮ ಇಂಜಿನಿಯರು ನಿಮಗೆ ನೀರು ಕೊಟ್ಟು ಇದಕ್ಕೆ ನೀವು ಟ್ಯಾಕ್ಸ್ ಕೊಡಿಪ್ಪ ಅಂತ ಡಿಮ್ಯಾಂಡ್ ಮಾಡ್ತಾರೆ, ಅಂದ್ರೆ ಬೇಡಿಕೆ ಪತ್ರ. ಇಷ್ಟು ನೀರು ಕೊಟ್ಟಿದ್ದೀವಿ, ನೀವು ಇಷ್ಟು ಕೊಡಬೇಕು, ಹನ್ನೆರಡು ರೂಪಾಯಿ ಹತ್ತು ಲಕ್ಷ ಲೀಟರ್ ನೀರಿಗೆ. ಡಿ ಮೊದಲೇ ಡಿ. ಸಿ ಬಿ, ಸಿ ಅಂದ್ರೆ ಕಲೆಕ್ಷನ್. ನಿಮ್ಮ ಸಂಘದೊಳಗೆ ಯಾರ್ಯಾರು ಏನೇನು ಎಷ್ಟೆಷ್ಟು ಬೆಳೆದಾರೆ, ಇವ್ರದ್ದು ಮೂರು ಎಕರೆ ತೆಂಗಿತ್ತು, ಅವ್ರದ್ದು ಒಂದೂವರೆ ಎಕರೆ ಅಡಿಕೆ ಇತ್ತು, ಇವ್ರದ್ದು ಐದು ಎಕರೆ ಭತ್ತ ಇತ್ತು. ಅದರ ಪ್ರಕಾರ ಒಂದು ಎಕರೆ ತೆಂಗು ಅಥವಾ ತೋಟಗಾರಿಕೆ ಬೆಳೆಗೆ ಅರವತ್ತು ರೂಪಾಯಿ, ಒಂದೂವರೆ ಎಕರೆ ಭತ್ತ ಬೆಳೆದಿದ್ರೆ ನೂರು ರೂಪಾಯಿ, ನೂ ಒಂದೂರ ಐವತ್ತು ರೂಪಾಯಿ, ಹಾಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ. ಅದು ಯಾವುದು ಅಂತ ಪರಿ ದೊಡ್ಡದು ಬೆಲೆ ಆಗಲಿ. ಅರವತ್ತು ರೂಪಾಯಿ ಎರಡು ಎಕರೆ ಮೂರು ಎಕರೆ ಇತ್ತಂದರೆ ಅರವತ್ತರ ಗುಣಾಕಾರ ಮಾಡೋದು. ಇಷ್ಟು ಕೊಟ್ಟಿದ್ದೇ ಆಯಿತು ಅಂದರೆ ನೀವು ನೋಡ್ರಿ, ನಿಮ್ಮ ಸಂಘಕ್ಕೆ ನೀವು ಕೊಟ್ಕೊಳ್ಳೋದು, ಸರ್ಕಾರಕ್ಕೆ ಹೋಗೋದಲ್ಲ ಅದು. ನಿಮ್ಮ ಸಂಘಕ್ಕೆ ಕೊಡ್ತೀರಿ. ಆ ರೀತಿ ಕೊಟ್ಟಿದ್ದಾಯ್ತಂದ್ರೆ ಮೊದಲು ಡಿಮ್ಯಾಂಡ್ ಒಂದು ದಿನಕ್ಕೆ ಎಷ್ಟು ನೀರು ಹರಿಸಿದ್ರು ಲಕ್ಷ ಕೊಟ್ಟು ನಮ್ಮ ಇಂಜಿನಿಯರ್ ಮುಂಜಾನೆ ಹೆಚ್ಚಿರ್ಬೋದು, ಮಧ್ಯಾಹ್ನ ಕಡಿಮೆ ಇರ್ಬೋದು, ಅಥವಾ ಇಡೀ ದಿವಸ ಸೇಮೆ ಹೋಗಿರ್ಬೋದು. ಎಲ್ಲ ದಿವಸನೂ ಒಂದೇ ಪ್ರಮಾಣದ ನೀರೇ ಕೊಟ್ಟಿರ್ಬೋದು. ಯಾವ ರೀತಿ ಹ್ಯಾಕ್ ಕೊಟ್ಟಿರ್ತಾರೆ ಅದರ ಪ್ರಕಾರ ಡಿಮ್ಯಾಂಡ್ ಕೊಡ್ತಾರೆ. ನಿಮ್ಗೆ ಇಷ್ಟು ನೀರು ಬಂದಿದೆಪ್ಪ, ಹನ್ನೆರಡು ಲಕ್ಷ ಲೀಟರ್ ನೀರು ನೀರಿಗೆ, ಅದು ಇಷ್ಟು ನೀರಿಗೆ ಹನ್ನೆರಡು ರೂಪಾಯಿ, ಹತ್ತು ಲಕ್ಷ ಲೀಟರ್ ನೀರಿಗೆ ಅಂಥದ್ದು ಅವ್ರು ನೀವು ಡಿಮ್ಯಾಂಡ್ ಕೊಡ್ತಾರೆ. ನೀವು ಅವ್ರು ಎಷ್ಟೇ ಕೊಟ್ಟಿರಲಿ ಸ್ವಲ್ಪ ಬರ್ತದ ಅದು ಅಮೌಂಟ್, ಬಟ್ ನೀವು ಕಲೆಕ್ಷನ್ ಮಾಡೋದು ಹೆಚ್ಚು ಬರ್ತದೆ. ಎಲ್ಲ ಕಡೆ ನನ್ನ ಐದುನೂರು ಹೆಕ್ಟರ್ನಿಗೆ ಎಷ್ಟು ಜನ ರೈತರಿದ್ದಾರೆ, ನಿಮಗಿಂತ ಬೆಸ್ಟ್ ಯಾರು ಇಲ್ಲ. ನಾವು ಅಧ್ಯಕ್ಷರಿಗೆ ಪರಿಚಯ ಇರಲಾರ್ದವ್ರು ಯಾರು ಇರ್ಲಿಕ್ಕಿಲ್ಲ. ಏನ್ರಿ ಅಧ್ಯಕ್ಷರು ಹೊರಗೆ ನೋಡಬೇಕು, ನಿಮಗೆ ಪರಿಚಯ ಇರಲಾರ್ದವ್ರು ಯಾರು ಇಲ್ಲ. ಇವ್ರಿಗೆ ಗೊತ್ತಿರುತ್ತೆ ಯಾರು ಎಷ್ಟೆಷ್ಟು ಬೆಳೆದಾರ ಅನ್ನೋದನ್ನ, ಅದ್ರ ಪ್ರಕಾರ ಆಚರಣೆ ಮಾಡ್ತೀವಿ. ಎರಡು ಐತಿ ಇಲ್ಲಿ, ಸರ್ಕಾರ ಡಿಮ್ಯಾಂಡ್ ಕೇಳುತ್ತೆ, ನೀವು ಕಲೆಕ್ಷನ್ ಮಾಡಿ. ನೀವು ಕಲೆಕ್ಷನ್ ಮಾಡಿ ಹೆಚ್ಚಿರ್ತದೆ. ಸರ್ಕಾರ ಕೇಳಿದ್ದು ಬಹಳ ಕಡಿಮೆ ಅಮೌಂಟ್ ಇರ್ತದೆ. ಹತ್ತು ಇಮ್ಯಾಜಿನ್ ಮಾಡಿ ಹನ್ನೆರಡು ರೂಪಾಯಿ ಅಂತಂದ್ರೆ ಎಲ್ಲಿಂದ ಎಲ್ಲಿ ಆಯ್ತು. ಹಾಗೆ ಮಾಡಿದ್ರಿ ಅಂತಂದ್ರೆ ನೋಡ್ರಿ, ಒಂದು ದಿನಕ್ಕೆ ಮೂವತ್ತು ಸಾವಿರ ಘನಮೀಟರ್ ಹರಿಸಿ ಬಂದಿತ್ತಂದ್ರೆ ಒಂದು ಸಾವಿರ ಘನಮೀಟರ್ಗೆ ಹನ್ನೆರಡು ರೂಪಾಯಿ ಇತ್ತು ಅಂತಂದ್ರೆ ಅಂದಾಜು ಡಿಮ್ಯಾಂಡ್ ಇವರು ಎಪ್ಪತ್ತೈದು ಅರವತ್ತು ಸಾವಿರ ರೂಪಾಯಿ ಏನೋ ಕೊಟ್ಟಿದ್ರು ಅಂತಂದ್ರೆ ನೀವು ಕಲೆಕ್ಷನ್ ಹೇಗೆ ಮಾಡ್ತೀರಿ ಅಂತಂದ್ರೆ ಬೇರೆ ಬೇರೆ ಬೆಳೆಗೆ ಎಷ್ಟೆಷ್ಟು ಯಾವ ಯಾವ ಏರಿಯಾ ಪ್ರಕಾರ ಮಾಡಿರ್ತೀರಿ, ಅದಕ್ಕೆ ಆ ಡಿಮ್ಯಾಂಡ್ ಅವರಿಗೆ ನೀವು ಕಲೆಕ್ಷನ್ ಮಾಡಿ ಕೊಡೋಕ್ಕಿಂತ ಮೊದಲು ಒಂದು ಹೆಕ್ಟೇರಿಗೆ, ಹೆಕ್ಟೇರ್ ಅಂದ್ರೆ ಎರಡೂವರೆ ಎಕರೆಗೆ ನಲವತ್ತು ರೂಪಾಯಿ ನಿಮ್ಮ ಸಂಘದೊಳಗೆ ಉಳಿಸ್ಕೋಬೇಕು. ಯಾವುದಕ್ಕಾಗಿ ಉಳಿಸ್ಕೋಬೇಕು? ನಿಮ್ಮ ನಿರ್ವಹಣೆ ಮಾಡ್ಲಿಕ್ಕೆ. ಯಾವ ನಿರ್ವಹಣೆ? ಈ ಕಾಲುವೆ ಒಳಗಿದ್ದು ಹೂಳು ತೆಗೆಯೋದಲ್ಲ, ಅದು ಅವ್ರ ಕೆಲಸ. ಅದು ತೂಬಿನ ಕೆಳಗಡೆ ಬರುವ ಹೊಲಗಾಲುವೆಗಳು ಎಲ್ಲೆಲ್ಲಿ ಹೂಳು ಅಥವಾ ಕಸ ಬೆಳೆದಿರ್ತದೋ ಅಥವಾ ಪೈಪ್ ಎಲ್ಲ ಕಾಲರ್ ಹೊಡೆದಿರ್ತದೋ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಿಮ್ಮೊಳಗೆ ಸಂಘದ ಮೂಲಕ. ಅದಕ್ಕಾಗಿ ನಲ್ವತ್ತು ರೂಪಾಯಿ ಅಂದಾಜು ನಿಮ್ದು ಏಳ್ನೂರು ಹೆಕ್ಟೇರ್ ಇತ್ತು ಅಂತಂದ್ರೆ ಒಂದು ನೀರು ಬಳಕೆದಾರರ ಸಂಘದೊಳಗೆ ನಲವತ್ತೆಂಟು ಏಳ್ನೂರು ಎಪ್ಪತ್ತೆಂಟು ಸಾವಿರ ರೂಪಾಯಿ ನಿಮ್ಗೆ ಆ ಖರ್ಚಿಗೆ ಉಪಯೋಗ ಬರ್ತದೆ. ಆಮೇಲೆ ಆಡಳಿತ ನಿರ್ವಹಣೆ ಸಂಘದ ಅಧ್ಯಕ್ಷರೇ ಕೈಲಿ ಹಾಕೋದಾಗ್ತದೆ.
ನಿಮ್ಮದಾದಂಥ ಒಂದು ಆಫೀಸ್ ಬೇಕು, ಟೇಬಲ್, ಕುರ್ಚಿ, ಫ್ಯಾನ್ ಐತೆ, ಫೈಲ್ಗಳಿದ್ದಾವೆ, ರಿಜಿಸ್ಟರ್ ಇದ್ದಾವೆ. ಆಮೇಲೆ ಪಗಾರ, ಯಾರಿಗೆ ಪಗಾರ? ಯಾರಿಗೂ ಪಗಾರ ಇರುವುದಿಲ್ಲ. ನೀವೇನು ಸಂಘದ ಪದಾಧಿಕಾರಿಗಳಿಗೆ ಇದ್ದೀರಿ, ನಿಮ್ಗೆ ಯಾರಿಗೂ ಇಲ್ಲ. ಕಾರ್ಯದರ್ಶಿ ಆ ನಿಮ್ಮ ಭಾಗದವರೇ ಇರ್ಬೋದು, ಹೊರಗಿನವರೇ ಇರ್ಬೋದು, ಅಪಾಯಿಂಟೆಡ್ ಅವರು, ಅವರಿಗೆ ಪಗಾರ. ನೀವು ಎಷ್ಟು ಫಿಕ್ಸ್ ಮಾಡ್ತೀರಿ ಕೊಡಿ, ಇಷ್ಟೇ ಇಷ್ಟೇ ಸರ್ಕಾರಿ ಪಗಾರ ಇರುವುದಿಲ್ಲ, ಅವ್ರಿಗೆ ಖರ್ಚು ಬರ್ತದೆ. ಅವರು ಪ್ರತಿಯೊಂದಕ್ಕೂ ಕಾಡ ಆಫೀಸಿಗೆ ಅಡ್ಡಾಡೋರು, ರೈತರ ಮನಸ್ಸನ್ನು ಮುಟ್ಟುವವರು, ಫೀಲ್ಡ್ ಒಳಗೆ ಸರ್ವೆ ಮಾಡೋರು, ಬಹಳಷ್ಟು ಕೆಲಸ ಇರ್ತದೆ. ಎಲ್ಲ ರಿಜಿಸ್ಟರ್ ಬರೆಯೋದು, ಎಲ್ಲ ನೀರಾವರಿ ಇಲಾಖೆ ಕಾಡ ಆಫೀಸ್ಗಳಿಗೆ ಅಡ್ಡಾಡಲಿಕ್ಕೆ ಅವ್ರಿಗೆ ಅಪಾಯಿಂಟೆಡ್ ಇರ್ತಾರೆ ನಿಮ್ಮ ನೀರು ಬಳಕೆದಾರ ಸಂಘದ ಪ್ರಕಾರ. ಅವರಿಗೆ ನೀವು ಎಷ್ಟು ಉತ್ತೇಜನ ಕೊಡ್ತೀರೋ ಅಷ್ಟು ಸಂಘದ ಚಟುವಟಿಕೆಗಳು ಚೆನ್ನಾಗಿ ನಡೀತವೆ ಅವರಿಗೆ. ಆಮೇಲೆ ಅದಕ್ಕೆ ಶೇಕಡ ಇಪ್ಪತ್ತರಷ್ಟು ನಾವೇನು ಡಿಮ್ಯಾಂಡ್ ಕೊಟ್ಟಿದ್ದೀವಿ ಅದರೊಳಗೆ ಇಪ್ಪತ್ತರಷ್ಟು, ಎಪ್ಪತ್ತೈದು ಸಾವಿರದ ಆರುನೂರು ನಾವು ಕೊಟ್ಟಿದ್ರೆ ಇಪ್ಪತ್ತರಷ್ಟು ಕಟ್ ಮಾಡಿದ್ರೆ ಹದಿನೈದು ಸಾವಿರದ ಒಂದೂರ ಇಪ್ಪತ್ತು ಪೇಮೆಂಟಿಗಾಗಿ ಉಳಿತು. ಈ ಮೊದಲು ಇಪ್ಪತ್ತೆಂಟು ಸಾವಿರ ರೂಪಾಯಿ, ನಲ್ವತ್ತು ರೂಪಾಯಿ ಒಂದು ಹೆಕ್ಟರ್ ನಿಮಗೆ ನಿಮ್ಮ ಕಾಲುವೆಗಳ ನಿರ್ವಹಣೆ, ನಿಮ್ಮ ವ್ಯಾಪ್ತಿಯ ಕಾಲುವೆಗಳು ಎಲ್ಲ ಸೇರಿ ನಲವತ್ಮೂರು ಸಾವಿರ ಆಯಿತು. ಈಗ ಸಂಘ ನಮ್ಮ ಡಿಮ್ಯಾಂಡ್ ಡಿಮ್ಯಾಂಡ್ ಇಲಾಖೆಯವರು ಎಪ್ಪತ್ತೈದು ಸಾವಿರದ ಆರುನೂರು ಕಟ್ರಿ ಅಂತಂದು ಹೇಳಿದರು. ಅದರೊಳಗೆ ಇದನ್ನು ಮೈನಸ್ ಮಾಡಿದರೆ ಮೂವತ್ತೆರಡು ಸಾವಿರದ ಐದುನೂರು ಅಷ್ಟೇ ನೀವು ಸರ್ಕಾರಕ್ಕೆ ಕಟ್ಟಬೇಕು. ಆದರೆ ನೀವೆಷ್ಟು ಕಲೆಕ್ಟ್ ಮಾಡಿರ್ತೀರಿ ನೋಡಿಲ್ಲ. ನೀವು ಏಳ್ನೂರು ಹೆಕ್ಟರ್ನಾಗ ಮೆಕ್ಕೆಜೋಳ, ಭತ್ತ, ಹತ್ತಿ, ಕಬ್ಬು, ಕಡಲೆ, ಗೋಧಿ, ಸೂರ್ಯಕಾಂತಿ, ನಾ ಇದೇ ಹೇಳಿದ ರೇಟ್ ಮೂವತ್ತೈದು ನೂರು ಅರವತ್ತರ ಪ್ರಕಾರ ಕಲೆಕ್ಟ್ ಮಾಡಿದ್ರೆ ಎರಡು ಲಕ್ಷ ಮೇಲೆ ಹೋಗ್ತದೆ. ಅಂದಾಜು ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಎರಡು ಲಕ್ಷ ಮೂ ಇಷ್ಟೇ ಆಗ್ತದಂತಲ್ಲ, ಒಂದು ಲಕ್ಷ ಅರವತ್ತೈದು ಸಾವಿರ, ಅರವತ್ತೆರಡು ಸಾವಿರ, ಒಂದು ಲಕ್ಷ ಎಂಬತ್ತು ಸಾವಿರ, ಇನ್ನೂ ಎರಡು ಲಕ್ಷಕ್ಕಿಂತ ಮೇಲೆ ಆಗಿರ್ಬೋದು. ಅಷ್ಟು ನಿಮ್ಮಲ್ಲಿ ಕಲೆಕ್ಟ್ ಆಗಿರ್ತದೆ. ಸರ್ಕಾರಕ್ಕೆ ಕಟ್ಟುವುದು ಎಷ್ಟು ಬಂದೈತಪ್ಪ ಈಗ? ಮೂವತ್ತೆರಡು ಸಾವಿರದ ಐದುನೂರು ಕಟ್ಟೋದು ಬಂದೈತೆ. ಎರಡು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿದೊಳಗೆ ಮೂವತ್ತೆರಡು ಸಾವಿರದ ಐದುನೂರು ಕಳೆದ್ರೆ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ನಿಮ್ಮಲ್ಲಿ ಉಳಿಯುತ್ತೆ. ಅದು ಯಾರ ದುಡ್ಡು? ನಿಮ್ಮ ನೀರು ಬಳಕೆದಾರರ ಸಹಕಾರ ಸಂಘದ ಸದಸ್ಯರುಗಳ ದುಡ್ಡು, ನಿಮ್ಮ ಸಂಘದ ದುಡ್ಡು ನಿಮ್ಮ ಅಕೌಂಟ್ನಾಗ ಇರ್ತದ. ಐತೆಂದು ನೀವು ಹೋಗಿ ವೈಯಕ್ತಿಕ ಉಪಯೋಗಿಸೋದಲ್ಲ, ಅದು ನಿಮ್ಮ ಸಂಘದ ಚಟುವಟಿಕೆಗೆ ಉಪಯೋಗಿಸ್ಕೊಳ್ಳಿ. ಇನ್ನು ಒಳ್ಳೆ ಒಳ್ಳೆ ಗೊಬ್ಬರ, ಒಳ್ಳೆ ಒಳ್ಳೆ ಕೀಟನಾಶಕ ತಗೊಂಬರ್ರಿ, ನಿಮ್ಮ ಸಂಘದ ಚಟುವಟಿಕೆ ಹೆಚ್ಚೆಚ್ಚು ಮಾಡ್ರಿ, ಎಲ್ಲ ರೈತರಿಗೆ ಅನುಕೂಲ ಆಗುವಂತಹ ಒಂದು ವಾತಾವರಣ ಕಲ್ಪಿಸ್ರಿ. ಇದಕ್ಕಾಗಿ ಕಾನೂನು ಬಂದಿದೆ ಹೊರತಾಗಿ ನಿಮ್ಮಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಸರ್ಕಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಅದೊಂದು ದೊಡ್ಡ ಆಲದ ಮರ ಇದೆ. ಈ ನಾಡಿನ ಸಮಸ್ತ ಜ ಪ್ರಜೆಗಳಿಗೆ, ನಾಡಿನ ರೈತರಿಗೆ ಒಳಿತಾಗ್ಲಿಕ್ಕಂತ ಕಾನೂನುಗಳು ಬರ್ತಾವೆ ಹೊರತಾಗಿ ವಿರುದ್ಧವಾಗಿ ಬರುವುದಿಲ್ಲ. ಅದಕ್ಕೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ತಿಳಿತಲ್ಲ ಇದು.
ಕಾರ್ಯವೈಖರಿ ಸರ್ಕಾರ ನಿಮಗೆ ಹತ್ತು ಲಕ್ಷ ರೂಪಾಯಿ, ಹತ್ತು ಲಕ್ಷ ಲೀಟರ್ ನೀರಿಗೆ ಹನ್ನೆರಡು ರೂಪಾಯಿ ಚಾರ್ಜ್ ಮಾಡಿದ್ರೆ ನೀವು ಬೆಳೆ ಆಧಾರದ ಮೇಲೆ ಕಲೆಕ್ಷನ್ ಮಾಡಿರ್ತೀರಿ. ಅವೆರಡರ ವ್ಯತ್ಯಾಸ ಲಕ್ಷ ಲಕ್ಷ ರೂಪಾಯಿಗಳು ಬರುತ್ತದೆ. ಇದನ್ನು ನೀವು ನಮ್ಮಲ್ಲಿ ಬಂದಾಗ ಪಿ ಪಿ ಟಿ ಎಲ್ಲ ಹಾಕಿ ಲೆಕ್ಕಾಚಾರ ತೋರಿಸ್ತೀವಿ. ಇಲ್ಲಿನೂ ಇಷ್ಟು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಈ ರೀತಿ ಮಾಡಿದ್ದಾಯ್ತು ಅಂದ್ರೆ ನಿಮ್ಮ ಆರ್ಥಿಕ ಸಬಲತೆ ಹೆಚ್ಚಾಗುತ್ತೆ. ಆ ದುಡ್ಡು ಬರೀ ಅದಕ್ಕೋಸ್ಕರ ಅಲ್ಲ, ಒಳ್ಳೆ ಗೊಬ್ಬರ ತಗೊಂಬರ್ರಿ, ಒಳ್ಳೆ ಕ್ವಾಲಿಟಿ ಬೀಜ ತಗೊಂಬರ್ರಿ, ಸಸಿಗಳನ್ನು ತಗೊಂಬರ್ರಿ. ನಿಮ್ಮ ಭಾಗದ ರೈತರಿಗೆ ಕಡಿಮೆ ಬೆಲೆಯೊಳಗೆ ಉನ್ನತ ಮಟ್ಟದ ಸಸಿಗಳನ್ನು ಕೊಟ್ಟು ಆದರ್ಶ ಸಂಘ ಯಾಕಾಗಬಾರದು ನಿಮ್ಮದು? ನಿಮ್ಮಲ್ಲಿ ಸಂಸ್ಕಾರ ಐತೆ, ವಿದ್ಯೆ ಐತೆ, ಒಗ್ಗೂಡುವಿಕೆ ಐತೆ, ಎಲ್ಲ ಪೂಜನೀಯ ಭಾವನೆ ಐತೆ. ಮನಸ್ಸುಗಳು ಕೂಡಿ ನೀವು ಕೆಲಸ ಮಾಡಿದ್ದೆ ಆಯ್ತು ಅಂದ್ರೆ ಈ ನಾಡಿಗೆ ಉದಾ ಉದಾಹರಣೆ ಆಗ್ತೀರಿ, ನಿಮ್ಮ ಬದುಕು ಬಂಗಾರ ಆಗ್ತದೆ ಅಷ್ಟೇ. ನಾವಿಲ್ಲಿ ಬಂದಿದ್ದು ಅದನ್ನು ಹೇಳಲಿಕ್ಕೆ, ಕಾನೂನನ್ನು ಗೌರವಿಸಿದಂಗೆ ಆಗ್ತದೆ. ಅದಕ್ಕೋಸ್ಕರ ಈ ವಿಷಯವನ್ನ ನೀವು ತಿಳ್ಕೊ. ಅಂದಾಜು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ನಿಮ್ಮ ನೀರು ಬಳಕೆದಾರರ ಸಂಘ ಕುಳಿತದೆ. ಆಮೇಲೆ ಇದ್ರ ಜೊತೆಗೆ ಪ್ರತಿ ಪ್ರತಿ ವರ್ಷನೂ ಸಹಿತ ಕಾಡಾದಿಂದ ಕಾರ್ಯಾನುದಾನ ಇರ್ತದೆ. ಅಂದ್ರೆ ಅವ್ರ ಗ್ರ್ಯಾಂಟ್ ಬಂದಾಗಿರ್ತದೆ, ಗ್ಯಾರಂಟಿ ಅಂತಂದು ಏನಿಲ್ಲ. ಅವ್ರ ಗ್ರ್ಯಾಂಟ್ ಬಂದಿತ್ತು ಅಂತಂದ್ರೆ ಅವ್ರು ಒಂದು ಲಕ್ಷ ರೂಪಾಯಿ ಕಾರ್ಯಾನುದಾನ ಅಂತ ಕೊಡ್ತಾರೆ. ಆ ಕಾರ್ಯಾನುದಾನನೂ ಸಹಿತ ನಿಮ್ಮ ಸಂಘಕ್ಕೆ ಅಂದ್ರೆ ಏನು, ಸುಮ್ಮನೆ ಹೋದ್ರೆ ಕೊಡೋದಿಲ್ಲ. ನೀವು ಆಡಿಟ್ ಆಗಿರ್ಬೇಕು, ಮೀಟಿಂಗ್ ಮಾಡಿರ್ಬೇಕು, ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಿರ್ಬೇಕು. ಅದನ್ನೇನು ಇಸ್ಕೊಳ್ಳೋರು ಅಲ್ಲ ಅವರು. ನೀವು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀರ ಅನ್ನೋದು ನೋಡಿ ನೀವು ಮತ್ತೆ ಪ್ರೋತ್ಸಾಹ ಮಾಡುವಂತ ಹಣವನ್ನ ಕಾರ್ಯಾನುದಾನ ಅಂದ್ರೆ ನೀವು ಕಾರ್ಯನಿರ್ವಹಿಸಲಿಕ್ಕೆ ಅನುದಾನ ಅವರಲ್ಲಿ ಕಡಬಹುದು. ನಿಮ್ಮದೇ ಆದಂಥ ಒಂದು ಆಫೀಸ್ ಕಟ್ಕೊಳ್ಳಿ, ಮೂರು ಲಕ್ಷ ಚಿಲ್ಲರೆ ದುಡ್ಡು ನಿಮ್ಗೆ ಆಫೀಸ್ ಕಟ್ಕೊಳ್ಳಿಕ್ಕೆ ಕೊಡ್ತಾರೆ, ನಿಮ್ಮದೇ ಆದಂಥ ಒಂದು ಕೊಠಡಿ.